ಉತ್ತರ ಕೊರಿಯಾ ಮತ್ತು ರಷ್ಯಾದ ದ್ವಿಪಕ್ಷೀಯ ಮಾತುಕತೆ ನಡೆದ ನಂತರ ಇವ್ರು ಏನು ಮಾಡ್ತಾರೆ ಅಂದರೆ, ಕಿಮ್ ಅವರು ಕುಳಿತ ಕುರ್ಚಿಯನ್ನು ತಮ್ಮ ಟಿಶ್ಯೂ ಪೇಪರ್ನಿಂದ ಒರೆಸಿ ಸ್ವಚ್ಛ ಮಾಡ್ತಾರೆ. ಪ್ರಾಯಶಃ ಈ ಒಂದು ಸೀನನ್ನು ನೋಡಿರ್ತಾರೆ. ಏನಂದ್ರೆ ರಾಷ್ಟ್ರಪತಿಗಳು ಅಥವಾ ದೇಶದ ಮುಖ್ಯಸ್ಥರು ರಸ್ತೆ ಮೇಲೆ ಹೋಗ್ತಿರ್ಬೇಕಾದ್ರೆ, ಅಂದರೆ ಹೈವೇಗಳಲ್ಲೋ ಅಥವಾ ರಸ್ತೆಗಳಲ್ಲೋ ಹೋಗ್ತಿರ್ಬೇಕಾದ್ರೆ ಒಂದೇ ಥರದ ಹಲವು ಕಾರುಗಳು ಒಂದರ ಹಿಂದೆ ಒಂದರಂತೆ ಬರೋದನ್ನು ನೀವು ನೋಡಿರ್ಬೋದು. ಪುಟಿನ್ ಅವರ ತಂಡ ತಮ್ಮದೇ ಆದ ಆಹಾರ ಮತ್ತು ನೀರನ್ನು ತಂದಿತ್ತು ಮತ್ತು ಅವರು ಯಾವುದೇ ಕಾರಣಕ್ಕೂ ಸ್ಥಳೀಯ ಆಹಾರವನ್ನು ಸ್ವೀಕರಿಸಲಿಲ್ಲ, ಸ್ವೀಕರಿಸೋದಿಲ್ಲ. ಚೀನಾದ ಅಧ್ಯಕ್ಷ Xi Jinping ಮತ್ತು ಅವರ ತಂಡ Xi Jinping ಅವರಿಗಾಗಿ ಒಂದು ಖಾಸಗಿ ಶೌಚಾಲಯವನ್ನೇ ಜಪಾನ್ಗೆ ತಗೊಂಡು ಬಂದಿದ್ರು. ಸೊ ಆ ಸಂದರ್ಭದಲ್ಲಿ ಅಚಾನಕ್ಕಾಗಿ ಫ್ಲೈಓವರ್ ಮೇಲೆ ಹೋಗ್ತಿರ್ಬೇಕಾದ್ರೆ ಪ್ರತಿಭಟನಾಕಾರರು ಅಡ್ಡಿಪಡಿಸ್ತಾರೆ. ಈ ಸಂದರ್ಭದಲ್ಲಿ ಈ ಜಾಮರ್ಗಳು ಪ್ರಧಾನಿ ಸುತ್ತಮುತ್ತ ಇರುವಂತಹ ಎಲ್ಲಾ ಎಲೆಕ್ಟ್ರಾನಿಕ್ ವ್ಯವಸ್ಥೆಯನ್ನು ಹತೋಟಿಗೆ ತೆಗೆದುಕೊಳ್ತಾರೆ ಮತ್ತು ಪ್ರಧಾನಿ ರಕ್ಷಣೆ ಮಾಡ್ತಾರೆ. ಈ ಮಾತುಗಳು, ಈ ಸಂವಹನ ಅರ್ಥ ಆಗದೇ ಇರುವ ರೀತಿಯಲ್ಲಿ ಇದನ್ನು ವಿನ್ಯಾಸ ಮಾಡಲ್ಪಟ್ಟಿರುತ್ತೆ. ಸ್ನೇಹಿತರೆ ನಮಸ್ಕಾರ, Gaurish Akki studio YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ಬಹಳ ವಿಶೇಷ, ವಿಚಿತ್ರ, ಕೆಲವೊಂದು ಸಲ ವಿಲಕ್ಷಣ ಅನಿಸುವಂಥ ವಿಚಾರಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀನಿ. ಅದು ಯಾವ ವಿಚಾರ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಈಗ ಒಂದು ಇನ್ಸಿಡೆಂಟ್ ಮೂಲಕ ಇದನ್ನು ನಾವು ಶುರು ಮಾಡೋಣ. ಈಗ ಉದಾಹರಣೆಗೆ ನೀವು ನಿಮ್ಮ ಸಂಬಂಧಿಕರ ಮನೆಗೆ ಹೋಗಿದ್ದೀರಾ ಅಂತ ಅನ್ಕೊಳ್ಳಿ. ಓಕೆ, ನೀವು ಹೋಗಿ ನೀವು ಎದ್ದು ಹೋದ ತಕ್ಷಣ ಅವರು ಒಂದು ಟಿಶ್ಯೂ ಪೇಪರ್ ತೊಗೊಂಡು ನೀವು ಕುಳಿತಂಥ ಕುರ್ಚಿಯನ್ನು ಟಿಶ್ಯೂ ಪೇಪರಿಂದ ಒರೆಸಿದ್ರೆ ನಿಮ್ಗೆ ಏನು ಅನಿಸುತ್ತೆ? ಅಥವಾ ನೀವು ಕೂತ್ಕೊಂಡು ಎದ್ದು ಹೋಗ್ತಾ ಇರ್ತೀರ, ಆವಾಗ ನಿಮ್ಮ ಅಸಿಸ್ಟೆಂಟ್ ಬಂದು ನೀವು ಕೂತಿರೋ ಕುರ್ಚಿನ ಟಿಶ್ಯೂ ಪೇಪರಿಂದ ಒರೆಸ್ಕೊಂಡು ಆ ಟಿಶ್ಯೂ ಪೇಪರ್ನ ತನ್ನ ಜೊತೆಗೆ ತೆಗೆದುಕೊಂಡು ಹೋದರೆ ಅವ್ರಿಗೆ ಏನು ಅನಿಸುತ್ತೆ? ಯೋಚನೆ ಮಾಡಿ. ಬೇಜಾರಾಗುತ್ತಲ್ವ? ಅಂದರೆ ಅವ್ರಿಗೆ ಬೇಜಾರಾಗಬಹುದು. ಮೊದಲನೇ ಇನ್ಸಿಡೆಂಟಲ್ಲಿ ನಿಮಗೆ ಬೇಜಾರಾಗ್ಬೋದು, ಎರಡನೇ ಇನ್ಸಿಡೆಂಟಲ್ಲಿ ಅವ್ರಿಗೆ ಬೇಜಾರಾಗ್ಬೋದು. ಏನು ಈ ಥರ ಮಡಿ ಮೈಲಿಗೆ ಮಾಡ್ತಾ ಇದ್ದಾರೆ ಅಂತ ಅನಿಸ್ಬಹುದು ಅಲ್ವಾ? ಈಗ ಒಂದು ವಿಡಿಯೋ ತೋರಿಸ್ತೀನಿ, ಅದನ್ನು ಒಂದ್ಸಲ ನೀವು ಗಮನಿಸಿ. ಈಗ ನೋಡಿ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ. ಇವರು ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಅವರ ಬಾಡಿಗಾರ್ಡ್ಗಳು. ಇವರು ಇತ್ತೀಚೆಗೆ ನಡೆದ ಶಾಂಘೈ ಕಾರ್ಪೊರೇಷನ್ ಆರ್ಗನೈಸೇಷನ್ನ ಶೃಂಗಸಭೆಯಲ್ಲಿ ಉತ್ತರ ಕೊರಿಯಾ ಮತ್ತು ರಷ್ಯಾದ ದ್ವಿಪಕ್ಷೀಯ ಮಾತುಕತೆ ನಡೆದ ನಂತರ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಕಿಮ್ ಅವರು ಕುಳಿತ ಕುರ್ಚಿಯನ್ನ ತಮ್ಮ ಟಿಶ್ಯೂ ಪೇಪರ್ನಿಂದ ಒರೆಸಿ ಸ್ವಚ್ಛ ಮಾಡ್ತಾರೆ. ಇದು ವಿಚಿತ್ರ ನಿಮ್ಗೆ ಅನಿಸಬಹುದು, ಆದ್ರೆ ಇಲ್ಲಿ ಒಂದ್ ವೇಳೆ ಆ ಬಾಡಿ ಗಾರ್ಡ್ ಹೀಗೆ ಮಾಡದೇ ಇದ್ರೆ ತನ್ನ ಕೆಲಸ ಕಳೆದುಕೊಳ್ತಾ ಇದ್ದ. ಸೊ ಪ್ರಶ್ನೆ ಉದ್ಭವಗೊಳ್ಳೋದು ಯಾಕೆ ಇವರು ಈ ತರ ಮಾಡಿದ್ರು ಅಂತ. ಸೆಕ್ಯೂರಿಟಿಗೋಸ್ಕರ ಅಂತಂದ್ರೆ ಬೇರೆ ಬೇರೆ ದೇಶದ ಹೈ ಪ್ರೊಫೈಲ್ ನಾಯಕರ ಸೆಕ್ಯೂರಿಟಿಯ ವ್ಯವಸ್ಥೆಗಳು, ಮುಂದಾಲೋಚನೆಗಳು ಯಾವ ರೀತಿ ಇರ್ತವೆ, ಇನ್ನು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರ ಸೆಕ್ಯೂರಿಟಿ ಹೇಗಿರುತ್ತೆ, ಈ ಎಲ್ಲಾ ವಿಚಾರಗಳು ಅಥವಾ ಈ ಥರದ ಕ್ಯೂರಿಯಾಸಿಟಿ ಹುಟ್ಟಿಸುವಂಥ ವಿಚಾರಗಳನ್ನ ಇವತ್ತು ನಾವು ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಇಡಲಿದ್ದೇವೆ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್ ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ ಎಸ್ ಸಿ ಒ ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವ್ರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ನೀವು ಪ್ರಾಯಶಃ ಈ ಒಂದು ಸೀನನ್ನು ನೋಡಿರ್ತೀರ. ಏನಂದ್ರೆ ರಾಷ್ಟ್ರಪತಿಗಳು ಅಥವಾ ದೇಶದ ಮುಖ್ಯಸ್ಥರು ರಸ್ತೆ ಮೇಲೆ ಹೋಗ್ತಿರ್ಬೇಕಾದ್ರೆ, ಅಂದ್ರೆ ಹೈವೇಗಳಲ್ಲೋ ಅಥವಾ ರಸ್ತೆಗಳಲ್ಲೋ ಹೋಗ್ತಿರ್ಬೇಕಾದ್ರೆ ಒಂದೇ ಥರದ ಹಲವು ಕಾರುಗಳು ಒಂದರ ಹಿಂದೆ ಒಂದರಂತೆ ಬರೋದನ್ನು ನೀವು ನೋಡಿರ್ಬೋದು. ಸಿನಿಮಾಗಳಲ್ಲೂ ನೋಡಿರ್ತೀರ, ರಿಯಲ್ ಲೈಫಲ್ಲೂ ನೋಡಿರ್ತೀರ. ಸೊ ಪ್ರಶ್ನೆ ಬರೋದು, ರಾಷ್ಟ್ರಪತಿ ಇರೋದೊಬ್ಬರೇ, ಪ್ರಧಾನಿ ಅಥವಾ ಪ್ರಧಾನಿ ಇರೋದೊಬ್ಬರೇ, ಅವರು ಒಂದೇ ಕಾರಲ್ಲಿ ಕೂತ್ಕೊಂಡಿರ್ತಾರೆ. ಹಾಗಂದ್ಮೇಲೆ ಯಾಕೆ ಈ ರೀತಿ ಒಂದೇ ಥರದ ಕಾರುಗಳು ಅಷ್ಟೊಂದು ಬರ್ತವೆ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಿಗೆ ಏನಾದರೂ ಬಂದಿದೆಯಾ? ಬಂದಿರಬಹುದು. ಇದಕ್ಕೆ ಸೀಕ್ರೆಟ್ ಮೋಟರ್ ಕೇಡ್ ಅಂತ ಕರೀತಾರೆ. ಯಾಕೆ ಈ ರೀತಿ ಸೆಟ್ ಮಾಡ್ತಾರೆ ಅಂತಂದ್ರೆ, ಪ್ರಾಯಶಃ ನಿಮ್ಗೆ ಗೊತ್ತಿರಬಹುದು, ಅಕಸ್ಮಾತ್ ಯಾರಾದರೂ ರಾಷ್ಟ್ರಪತಿಗಳ ಮೇಲೆ ಅಥವಾ ಪ್ರಧಾನಿಗಳ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದರೆ ಅವ್ರಿಗೆ ಯಾವ ಕಾರ್ ಮೇಲೆ ಅಟ್ಯಾಕ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಇನ್ನು ಕೆಲವೊಂದು ದೇಶಗಳಲ್ಲಿ ಒಂದು ಕಾರಲ್ಲಿ ಪ್ರಧಾನಿ ಅಥವಾ ರಾಷ್ಟ್ರಪತಿ ಕೂತಿದ್ರೆ ಉಳಿದ ಕಾರ್ಗಳಲ್ಲಿ ರಾಷ್ಟ್ರಪತಿ ಅಥವಾ ಪ್ರಧಾನಿಯ ಪ್ರತಿಕೃತಿಗಳನ್ನ ಕೂಡ ಇರಿಸಲಾಗಿರುತ್ತಂತೆ. ಸೊ ಇದು ಯಾಕೆ ಅಂತಂದ್ರೆ, ಯಾವುದೇ ದೇಶದ ವಾಹನಗಳ ಸುರಕ್ಷತೆ ಈ ಸ್ಪೆಷಲ್ ಫೋರ್ಸ್ಗಳಿಗೆ ಅತ್ಯಂತ ಮುಖ್ಯವಾಗಿರುತ್ತೆ. ವಾಹನಗಳು ಸುರಕ್ಷಿತವಾಗಿದ್ರೆ ಅಲ್ಲಿನ ನಾಯಕರು ಸುರಕ್ಷಿತವಾಗಿರ್ತಾರೆ. ಹೀಗಾಗಿ ಜಗತ್ತಿನ ಎಲ್ಲಾ ನಾಯಕರು ತಮ್ಮದೇ ಆದಂತಹ ಅತ್ಯಂತ ಸೇಫ್ ಆಗಿರುವಂತಹ ವಾಹನಗಳನ್ನ ಬಳಸ್ತಾರೆ. ಒಂದು ಉದಾಹರಣೆ ತಗೊಳ್ಳೋದಾದ್ರೆ, ಅಮೆರಿಕ ಅಧ್ಯಕ್ಷರು ಬಳಸುವಂತಹ the beast ಅನ್ನುವಂತಹ ಈ ಒಂದು ಕಾರ್ ನೋಡ್ಬೋದು. ಇದು ಎಷ್ಟೊಂದು ದೊಡ್ಡ ಕಾರ್ ಇದೆ ಅಂದ್ರೆ ಇದನ್ನ ಕಾರ್ ಅಂತ ಕರಿಬೇಕಾಗತ್ತೆ. ಅಮೆರಿಕದ ರಾಷ್ಟ್ರಪತಿಯ ಸುರಕ್ಷತೆಗೆ ಬಳಸಿರುವ the beast ಎಂಬ ಲಿಮೋಸಿನ್ ಕಾರು ವಿಶ್ವದ ಅತ್ಯಂತ ಸುಧಾರಿತ ಮತ್ತು ಅತ್ಯಂತ ಸುರಕ್ಷಿತ ವಾಹನಗಳಲ್ಲಿ ಒಂದು. ಈ ವಾಹನವನ್ನ ಯುನೈಟೆಡ್ ಸ್ಟೇಟ್ಸ್ ಸೀಕ್ರೆಟ್ ಸರ್ವಿಸ್ ಅಂದ್ರೆ ಯು ಎಸ್ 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 ಇದು ನಿರ್ವಹಿಸುತ್ತೆ. ಮತ್ತು ಇದನ್ನ ರೆಡಿ ಮಾಡಿದ್ದು ಯಾರು ಅಂದ್ರೆ ಜನರಲ್ ಮೋಟರ್ಸ್. ರಾಷ್ಟ್ರಪತಿಗಳ ಸುರಕ್ಷತೆಗಾಗಿಯೇ ವಿಶೇಷವಾಗಿ ಇದನ್ನು ವಿನ್ಯಾಸಗೊಳಿಸಲಾಗಿದೆ. The beast ಈ ಕಾರ್ನ ದೇಹ ಎಂಟು ಇಂಚು ದಪ್ಪದ ಆರ್ಮರ್ನಿಂದ ಕೂಡಿದೆ. ಅಂದ್ರೆ ಇದರ ಬಾಡಿ ಇದು ಉಕ್ಕು, ಟೈಟಾನಿಯಂ, ಅಲ್ಯೂಮಿನಿಯಂ ಮತ್ತು ಸೆರಾಮಿಕ್ನ ಸಂಯೋಜನೆ ಆಗಿದೆ. ಈ ಆರ್ಮರ್ ಅಂದ್ರೆ ಇದರ ದೇಹ ಶಕ್ತಿಯುತ ಗುಂಡುಗಳನ್ನ, ಸ್ಫೋಟಕಗಳನ್ನ ಮತ್ತು ರಾಸಾಯನಿಕ ದಾಳಿಗಳನ್ನು ಕೂಡ ತಡೆಯಬಲ್ಲದು. ಈ ವಾಹನದ ಒಳಗೆ ಸ್ವತಂತ್ರವಾಗಿ ಆಕ್ಸಿಜನ್ ಪೂರೈಕೆ ವ್ಯವಸ್ಥೆ ಇದೆ. ಯಾಕೆ ಅಂದ್ರೆ ರಾಸಾಯನಿಕ ದಾಳಿ ಆಗಬಹುದು ಅಥವಾ ಜೈವಿಕ ದಾಳಿಯ ಸಂದರ್ಭದಲ್ಲಿ ಕೂಡ ರಾಷ್ಟ್ರಪತಿಗಳಿಗೆ, ಅಂದ್ರೆ ಒಳಗಡೆ ಇರುವಂತಹ ರಾಷ್ಟ್ರಪತಿಗಳಿಗೆ, ಅಂದ್ರೆ ರಾಷ್ಟ್ರಾಧ್ಯಕ್ಷರಿಗೆ ಅದು ಶುದ್ಧ ಗಾಳಿಯನ್ನು ಒದಗಿಸುತ್ತೆ. ಜೊತೆಗೆ ಈ ಬೀಸ್ಟ್ ಅನ್ನೋ ಕಾರು ಫ್ಲಾಟ್ ಟೈರ್ಗಳನ್ನ ಬಳಸುತ್ತೆ. ಅಂದ್ರೆ ಪಂಕ್ಚರ್ ಆಗುವ ಸಾಧ್ಯತೆನೇ ಇಲ್ಲ. ಇವುಗಳ ಮೇಲೆ ಬುಲೆಟ್ ಅಟ್ಯಾಕ್ ಆದ್ರೂ ಕೂಡ ಅರವತ್ತು ಮೈಲಿ ವೇಗದಲ್ಲಿ ಇವು ಓಡಬಲ್ಲವು. ಯಾಕೆಂದ್ರೆ ಈ ಟೈರ್ಗಳು ಉಕ್ಕಿನ ರಿಮ್ಗಳಿಂದ ಅವು ತಯಾರಾಗಿರ್ತವೆ. ಹೀಗಾಗಿ ಟೈರ್ ಸಂಪೂರ್ಣ ಹಾನಿಯಾದರೂ ಕೂಡ ವಾಹನ ಚಲಾಯಿಸಬಹುದು. ಅಮೆರಿಕದ ರಾಷ್ಟ್ರಾಧ್ಯಕ್ಷರ ಈ ಪ್ರಯಾಣದ ಸಂದರ್ಭದಲ್ಲಿ the beast ಜೊತೆಗೆ ಒಂದೇ ರೀತಿಯ ಡಿಕಾಯ್ ಅಂದ್ರೆ ನಕಲಿ ವಾಹನಗಳನ್ನ ಕೂಡ ಬಳಸಲಾಗುತ್ತೆ. ಅಂದ್ರೆ the beast ಅಂದ್ರೆ ಬೀಸ್ಟ್ ತರದೇ ವಾಹನಗಳು ಕೂಡ ಸಾಕಷ್ಟು ಇರ್ತವೆ. ಸೊ ನಾನು ಈಗಾಗಲೇ ಹೇಳಿರುವ ಹಾಗೆ ದಾಳಿಕೋರರಿಗೆ ಗೊಂದಲ ಉಂಟು ಮಾಡುವುದು ಇದರ ಮುಖ್ಯ ಉದ್ದೇಶ. ಜೊತೆಗೆ ಇದರೊಳಗೆ ವೈದ್ಯಕೀಯ ಉಪಕರಣಗಳಿರ್ತವೆ, ರಾಷ್ಟ್ರಪತಿಗಳ ರಕ್ತದ ಗುಂಪಿನ ರಕ್ತದ ಸಂಗ್ರಹ ಕೂಡ ಇರುತ್ತೆ.
ಅವ್ರದ್ದು ಓ ಪಾಸಿಟಿವ್ ಇದ್ದರೆ ಓ ಪಾಸಿಟಿವ್ ರಕ್ತ ಅಲ್ಲಿ ಆಲ್ರೆಡಿ ಇರುತ್ತೆ. ಇದರ ಜೊತೆಗೆ ವಾಹನದಲ್ಲಿ ವೈದ್ಯಕೀಯ ತರಬೇತಿ ಪಡೆದ ಸೀಕ್ರೆಟ್ ಸರ್ವಿಸ್ ಏಜೆಂಟ್ಗಳಿರ್ತಾರೆ. ಕಾರ್ನ ಒಳಗೆ ಸ್ವಯಂಚಾಲಿತ ಬೆಂಕಿ ತಡೆಗಟ್ಟುವ ವ್ಯವಸ್ಥೆ ಇರುತ್ತೆ. ಅದರ ಜೊತೆಗೆ ಇದು ಒಂದು ಏಕಾಂಗಿ ವಾಹನ ಅಲ್ಲ, ಅಂದರೆ the beast ಒಂದೇ ಬರ್ತಾ ಇಲ್ಲ. ನಾನು ಈಗಾಗಲೇ ಹೇಳಿರುವ ಹಾಗೆ ಇದು ಸೀಕ್ರೆಟ್ ಸರ್ವಿಸ್ನ ದೊಡ್ಡ ಕಾನ್ವಾಯ್ನ ಭಾಗ. ದೊಡ್ಡ ಕಾನ್ವಾಯ್ ಅಂದರೆ ಅವರ ಒಟ್ಟಾರೆ ಸೆಕ್ಯೂರಿಟಿ ಸಿಸ್ಟಮ್, ಕಾರ್ಗಳು ಅಥವಾ ಅದ್ರ ಪಕ್ಕ ಇರುವಂಥ ಟೂ ವೀಲರ್ಗಳು, ಇದೆಲ್ಲವೂ ಕೂಡಿ ಈ ಕಾನ್ವಾಯ್ ಆಗಿರುತ್ತೆ. ಅದರ ಒಂದು ಭಾಗ ಈ ಬೀಸ್ಟ್. ಸೊ ಈ ಕಾನ್ವಾಯ್ನಲ್ಲಿ ಇತರ ಆರ್ಮರ್ಡ್ ವಾಹನಗಳು, ಜಾಮರ್ಗಳು, ಸೈನಿಕ ವಾಹನಗಳು ಮತ್ತು ಹೆಲಿಕಾಪ್ಟರ್ಗಳು ಕೂಡ ಸೇರಿರ್ತವೆ. ಇನ್ನು ವಿಶ್ವನಾಯಕರ ಸೆಕ್ಯೂರಿಟಿ ವ್ಯವಸ್ಥೆ ಎಷ್ಟೊಂದು ಟೈಟ್ ಆಗಿರುತ್ತೆ ಅಂತಂದ್ರೆ, ಅವರು ಕುಡಿಯುವ ನೀರನ್ನ, ಅವರು ತಿನ್ನುವ ಆಹಾರವನ್ನು ಕೂಡ ಮುಂಚೆಯೇ ಪರಿಶೀಲನೆ ಮಾಡಲಾಗಿರುತ್ತೆ. ಇದಕ್ಕಾಗಿಯೇ ಒಂದು ವಿಶೇಷ ತರಬೇತಿ ಪಡೆದ ತಂಡದವರು ಅವ್ರ ಜೊತೆಗಿರ್ತಾರೆ. ಯಾಕೆ ಅಂದ್ರೆ ಆಬ್ವಿಯಸ್ಲಿ ನೀರಲ್ಲಿ ಏನಾದರೂ ವಿಷಕಾರಿ ಅಂಶಗಳನ್ನ ಸೇರಿಸಿದಾರಂತ ಟೆಸ್ಟ್ ಮಾಡಲಾಗುತ್ತೆ. ಯಾಕೆ ಇದು ಇಂಪಾರ್ಟೆಂಟ್ ಅಂತಂದ್ರೆ, ನಾ ಈಗಾಗಲೇ ಹೇಳಿರುವ ಹಾಗೆ ವಿಷ ಪ್ರಾಶನ ಮಾಡಿರುವ ಸಾಧ್ಯತೆ ಇರುತ್ತೆ. ನಮ್ಮ ದೇಶದಲ್ಲಿ ಒಂದು ಉದಾಹರಣೆ ಇದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಾಷ್ಕೆಂಟ್ನಲ್ಲಿ ತೀರ್ಕೋತಾರೆ. ಅವರ ಸಾವು ಹೇಗಾಯಿತು ಅನ್ನೋದ್ರ ಬಗ್ಗೆ ಈಗಲೂ ಕೂಡ ನಿಗೂಢತೆ ಇದೆ. ಅವರ ಕೊನೆಯ ಊಟದಲ್ಲಿ ವಿಷ ಬೆರೆಸಿದ್ರು ಅನ್ನೋ ಅನುಮಾನ ಇದೆ. ಹೀಗಾಗಿ ದೇಶದ ನಾಯಕರ ಸುರಕ್ಷತೆಗಾಗಿ ಇಂತಹ ಪರಿಶೀಲನೆ ಅತ್ಯಂತ ಅವಶ್ಯಕ. ಇನ್ನು ಇದು ಊಟದ ವ್ಯವಸ್ಥೆ ಆದ್ರೆ, ಇನ್ನು ವಿಸರ್ಜನೆ ವ್ಯವಸ್ಥೆ ಕೂಡ ತುಂಬಾ ಟೈಟ್ ಆಗಿರುತ್ತೆ. ಅದು ಹೇಗೆ ಅಂತ ಒಂದ್ಸಲ ಬನ್ನಿ ನೋಡೋಣ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಇವರ ಆಹಾರವನ್ನ Federal Protective Service F S O ಇವರ ಆಹಾರ ಮತ್ತು ನೀರಿನ ಸುರಕ್ಷತೆಯನ್ನ ಇದು ಗಮನಿಸುತ್ತೆ. ಆಹಾರವನ್ನ ರಾಸಾಯನಿಕಗಳ ಮೂಲಕ ಪರೀಕ್ಷೆ ಮಾಡಲಾಗುತ್ತೆ ಮತ್ತು ಇವರೆಲ್ಲೇ ಹೋಗ್ಲಿ, ಅಂದ್ರೆ ಇವರು ಅಮೆರಿಕಕ್ಕೆ ಹೋಗ್ಲಿ ಅಥವಾ ಭಾರತಕ್ಕೆ ಬರಲಿ, ಇವರ ಆಹಾರವನ್ನ ರಷ್ಯಾದಿಂದಲೇ ತರಿಸಲಾಗುತ್ತೆ. ಶೆಫ್ಗಳು ಮತ್ತು ಸಿಬ್ಬಂದಿಯ ಕಟ್ಟುನಿಟ್ಟಿನ ಮೇಲ್ವಿಚಾರಣೆ ಮಾಡಲಾಗುತ್ತೆ. ಉದಾಹರಣೆಗೆ ಜಪಾನ್ನಲ್ಲಿ ನಡೆದ ಎರಡ್ ಸಾವಿರದ ಹತ್ತೊಂಬತ್ತರ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಪುಟಿನ್ ಅವರ ತಂಡ ತಮ್ಮದೇ ಆದ ಆಹಾರ ಮತ್ತು ನೀರನ್ನು ತಂದಿತ್ತು ಮತ್ತು ಅವರು ಯಾವುದೇ ಕಾರಣಕ್ಕೂ ಸ್ಥಳೀಯ ಆಹಾರವನ್ನು ಸ್ವೀಕರಿಸಲಿಲ್ಲ, ಸ್ವೀಕರಿಸುವುದಿಲ್ಲ. ಮತ್ತು ಈ ಆಹಾರವನ್ನು ಎಫ್ ಎಸ್ ಒ ಏಜೆಂಟ್ಗಳು ರಾಸಾಯನಿಕ ಡಿಟೆಕ್ಟರ್ಗಳ ಮೂಲಕ ಪರಿಶೀಲನೆ ಮಾಡ್ತಾರೆ. ಇನ್ನು ಸ್ವಲ್ಪ ವಿಚಿತ್ರ ಅನಿಸುವಂಥದ್ದು, ಸ್ವಲ್ಪ ಅಸಹ್ಯ ಕೂಡ ಅನಿಸಬಹುದು, ವಿಶ್ವ ನಾಯಕರ ಮಲವನ್ನು ಕೂಡ ಈ ಸೆಕ್ಯೂರಿಟಿ ಸಿಬ್ಬಂದಿಗಳು ಹಾಗೆ ಬಿಡೋದಿಲ್ಲ. ಸೊ ಅದರಿಂದ ಏನ್ ಸಿಗುತ್ತೆ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರ್ಬೋದು. ಈ ಮೂಲಕ ಅವರ ಡಿ ಎನ್ ಎ ಬಳಸಿಕೊಂಡು ಜೈವಿಕ ಬಾಂಬ್ಗಳನ್ನ ತಯಾರಿಸಿ ವಿಶ್ವ ನಾಯಕರ ಮೇಲೆ ದಾಳಿ ಮಾಡುವ ಸಾಧ್ಯತೆ ಇರುತ್ತೆ. ಅಥವಾ ಅವ್ರಿಗೆ ಯಾವ ರೋಗ ಇದೆ ಅನ್ನೋದನ್ನು ತಿಳಿದುಕೊಳ್ಳುವ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಈ ನಾಯಕರ ಮಲವನ್ನು ಕೂಡ ಸೆಕ್ಯೂರಿಟಿ ಏಜೆಂಟ್ಗಳು ಬಿಡೋದಿಲ್ಲ. ಉದಾಹರಣೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಪಾನ್ನಲ್ಲಿ ನಡೆದಿದ್ದ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಭಾಗವಹಿಸಿದ್ದ ಚೀನಾದ ಅಧ್ಯಕ್ಷ Xi Jinping ಮತ್ತು ಅವರ ತಂಡ Xi Jinping ಅವರಿಗಾಗಿ ಒಂದು ಖಾಸಗಿ ಶೌಚಾಲಯವನ್ನೇ ಜಪಾನ್ಗೆ ತಗೊಂಡು ಬಂದಿದ್ರು. ಮತ್ತು Xi Jinping ಅದನ್ನು ಬಳಸಿದ ನಂತರ ತ್ಯಾಜ್ಯವನ್ನ ಪುನಃ ಚೀನಾಗೆ ವಾಪಸ್ ತಂದು ಅಲ್ಲಿ ಡಿಕಂಪೋಸ್ ಮಾಡಲಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಮೆರಿಕ ಭೇಟಿಯ ಸಂದರ್ಭದಲ್ಲಿ ಕೂಡ ನರೇಂದ್ರ ಮೋದಿ ಅವರಿಗೆ ಇದೇ ಥರದ ಖಾಸಗಿ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಖಾಸಗಿ ಶೌಚಾಲಯ ಅಂದ್ರೆ ಅಲ್ಲಿರುವಂತಹ ಶೌಚಾಲಯ ಅಲ್ಲ, ಬದಲಾಗಿ ಇಲ್ಲಿಂದನೇ ತೆಗೆದುಕೊಂಡು ಹೋಗುವಂತ ಶೌಚಾಲಯ. ಸ್ನೇಹಿತರೆ, ಈಗ ಇನ್ನೊಂದು ವಿಚಾರವನ್ನು ನಾವು ಗಮನಿಸೋಣ. ಇದು ಏನಂದ್ರೆ ಅಡ್ವಾನ್ಸ್ಡ್ ಕಮ್ಯುನಿಕೇಶನ್ ಸಿಸ್ಟಮ್ಸ್.
ಯಾವುದ್ರ ಬಗ್ಗೆ ಅಂದರೆ, ನೀವು ಮಾಧ್ಯಮಗಳಲ್ಲಿ ಓದಿರ್ತೀರಾ, ಪ್ರಧಾನಿ ನರೇಂದ್ರ ಮೋದಿಯವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಫೋನ್ ಕರೆ ಮಾಡಿ ಮಾತನಾಡಿದರು, ಅರ್ಧ ಗಂಟೆಗಳ ಕಾಲ ಮಾತಾಡಿದರು, ಹತ್ತು ನಿಮಿಷಗಳ ಕಾಲ ಮಾತನಾಡಿದರು ಅಂತ ಬರುತ್ತೆ. ಸೊ ನಿಮ್ಮ ಮನಸ್ಸಲ್ಲಿ ಬರ್ಬೋದು, ಏರ್ಟೆಲ್ ಸಿಮ್ ಅಥವಾ ಜಿಯೋ ಸಿಮ್ ಮೂಲಕ ಅವರು ಹಾಯ್ ಬ್ರೋ ಹೇಗಿದೆಯಾ ಅಂತ ಫೋನ್ ಮಾಡಿ ಕೇಳಲ್ಲ. ಯಾಕೆಂದರೆ ಈ ಪ್ರಧಾನಿಗಳಿಗೆ, ಅಂದರೆ ರಾಷ್ಟ್ರದ ಪ್ರಮುಖರಿಗೆ ಅವರದೇ ಆದಂಥ ಒಂದು ಸುಧಾರಿತ ಸಂವಹನ ವ್ಯವಸ್ಥೆ ಇರುತ್ತೆ. ಉದಾಹರಣೆಗೆ ಈಗ ವಾಷಿಂಗ್ಟನ್ ಮತ್ತು ಮಾಸ್ಕೋ ಮಧ್ಯೆ, ಅಂದರೆ ಅಮೆರಿಕ ಮತ್ತು ರಷ್ಯಾ ಮಧ್ಯೆ ನಡೆಸುವಂಥ ಈ ಕಮ್ಯುನಿಕೇಷನ್ ವ್ಯವಸ್ಥೆಗೆ ರೆಡ್ ಟೆಲಿಫೋನ್ ಅಂತ ಕರೆಯಲಾಗುತ್ತೆ. ಇದು ಹೇಗೆ ವರ್ಕ್ ಆಗುತ್ತೆ ಅಥವಾ ಇದು ಹೇಗೆ ಅತ್ಯಂತ ಸುರಕ್ಷಿತವಾಗಿರುತ್ತೆ ಅಂದರೆ, ಇದಕ್ಕೆ ಸ್ಯಾಟಲೈಟ್ ಮತ್ತು ಫೈಬರ್ ಆಪ್ಟಿಕ್ ಕೇಬಲ್ಗಳ ಮೂಲಕ ನೇರ ಸಂಪರ್ಕವನ್ನು ಒದಗಿಸಲಾಗಿರುತ್ತೆ. ಇದು ಕೇವಲ ತುರ್ತು ಸಂದರ್ಭದಲ್ಲಿ ಮಾತ್ರ ಬಳಸಲ್ಪಡುತ್ತೆ ಮತ್ತು ಇದರಲ್ಲಿರುವಂಥ ಎನ್ಕ್ರಿಪ್ಷನ್ ಅಲ್ಗಾರಿದಮ್ಗಳು ಎಸ್ ಟಿ ಯು ತ್ರೀ ಸಿಸ್ಟಮನ್ನು ಬಳಸಲಾಗುತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ಬೇರೆಯವ್ರು ಹ್ಯಾಕ್ ಮಾಡೋದಾಗಲಿ ಕೇಳೋದಾಗಲಿ ಸಾಧ್ಯ ಆಗೋದಿಲ್ಲ. ಎಸ್ ಟಿ ಯು ಸಿಸ್ಟಮ್ ಅಂದರೆ ಅಮೆರಿಕದ ನಾಯಕರು ಬಳಸುವ ಪುರಾತನ ಆದರೆ ಅತ್ಯಂತ ಸುಧಾರಿತವಾದ ಸಿಸ್ಟಮ್. ಇದು ಅಲ್ಗಾರಿದಮ್ ಆಧಾರಿತ ಕೀ ಜನರೇಟರ್ಗಳನ್ನು ಬಳಸಿ ಸಿಂಕ್ರನೈಸ್ಡ್ ಎನ್ಕ್ರಿಪ್ಷನ್ ಒದಗಿಸುತ್ತೆ. ಸೊ ಎಷ್ಟೊಂದು ಇದು ಸುರಕ್ಷಿತವಾಗಿರುತ್ತೆ ಅಂದರೆ ಕ್ವಾಂಟಮ್ ಕಂಪ್ಯೂಟರ್ಗಳಿಗೂ ಕೂಡ ಈ ಮಾತುಗಳು, ಈ ಸಂವಹನ ಅರ್ಥ ಆಗದೇ ಇರುವ ರೀತಿಯಲ್ಲಿ ಇದನ್ನು ವಿನ್ಯಾಸ ಮಾಡಲ್ಪಟ್ಟಿರುತ್ತೆ. ಈಗ ಸದ್ಯಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಫೋನ್ನಲ್ಲಿ ಮಾತಾಡಿದ್ರು. ಇದಕ್ಕೆ ಅವರು ಬಳಸಿಕೊಂಡಿದ್ದು ಇದೇ ಎಸ್ ಟಿ ಯು ತ್ರೀ ಅಥವಾ ಹಾಟ್ಲೈನ್. ಇನ್ನು ಸ್ನೇಹಿತರೆ, ನಿಮಗೆ ಒಂದು ದೇಶದ ಮುಖ್ಯಸ್ಥರು ಏರೋಪ್ಲೇನಿಂದ ಇಳಿತಿರ್ಬೇಕಾದ್ರೆ ನೀವು ಗಮನಿಸಿರಬಹುದು ಎಷ್ಟು ಜನ ಇಳಿತಾರೆ ಅಂತ ಹೇಳಿ. ಮುಖ್ಯಸ್ಥರನ್ನ ಬಿಟ್ಟರೆ ಅಥವಾ ಅವ್ರ ಜೊತೆಗಿರುವಂತಹ ಅವರ ಕುಟುಂಬದವ್ರನ್ನ ಬಿಟ್ಟರೆ ಬೇರೆ ಯಾರು ಅಲ್ಲಿ ಕಾಣಲು ಸಿಗೋದಿಲ್ಲ. ಹಾಗಂತ ಈಗ ಉದಾಹರಣೆಗೆ ಮೋದಿಯವರು ಅಮೆರಿಕ ಪ್ರವಾಸ ಮಾಡಿದರೆ ಬರೀ ಮೋದಿಯವರು ಮಾತ್ರ ಇರ್ತಾರಾ? ಇಲ್ಲ, ಅವ್ರ ಜೊತೆಗೆ ಒಂದು ಇನ್ವಿಸಿಬಲ್ ಸಪೋರ್ಟ್ ಟೀಮ್ ಕೂಡ ಇರುತ್ತೆ. ಒಬ್ಬ ದೇಶದ ಪ್ರಧಾನಿ ಅಥವಾ ರಾಷ್ಟ್ರಪತಿ ಅಥವಾ ದೇಶದ ಮುಖ್ಯಸ್ಥರು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಬೇಕಾದ್ರೆ ಅವರ ಜೊತೆಗೆ ಇತರೆ ಮಂತ್ರಿಗಳು, ರಾಯಭಾರಿಗಳು, ಬ್ಯೂರೋಕ್ರಾಟ್ಸ್ ಬಿಟ್ಟು ಇನ್ನೊಂದು ಟೀಮ್ ಇರುತ್ತೆ. ಅದರಲ್ಲಿ ಡಾಕ್ಟರ್ಗಳಿರ್ತಾರೆ, ಕೆಮಿಕಲ್ ಎಕ್ಸ್ಪರ್ಟ್ಗಳಿರ್ತಾರೆ, ಸೀಕ್ರೆಟ್ ಸರ್ವಿಸ್ ಆಫೀಸರ್ಸ್ ಇರ್ತಾರೆ. ಹೀಗೆ ನಮಗೆ ಕಾಣದೇ ಇರುವ ಹಲವಾರು ಜನರು ಆ ನಾಯಕರ ಹಿಂದೆ ಇರ್ತಾರೆ. ಈಗ ಉದಾಹರಣೆಗೆ ನರೇಂದ್ರ ಮೋದಿಯವರು ಬೆಂಗಳೂರಿಗೆ ಬರ್ತಾರೆ ಅಂದರೆ ನಿನ್ನೆ ರಾತ್ರಿ ಪ್ಲಾನ್ ಮಾಡಿ ಇವತ್ತು ಬರೋದಿಲ್ಲ. ಅವರ ಪ್ರೋಟೋಕಾಲ್ ತುಂಬ ಮುಂಚೆನೇ ಪ್ಲಾನ್ ಆಗಿರುತ್ತೆ. ಸುಮಾರು ತಿಂಗಳುಗಳ ಮುಂಚೆನೇ ಅವರು ಎಲ್ಲಿ ಹೋಗ್ತಾರೆ, ಎಲ್ಲಿ ಉಳ್ಕೋತಾರೆ, ಯಾವ ರಸ್ತೆಯಲ್ಲಿ ಹೋಗ್ತಾರೆ, ಅದೆಲ್ಲವೂ ಕೂಡ ಪ್ಲಾನ್ ಆಗ್ತಾ ಇರುತ್ತೆ. ಮತ್ತು ಅದಕ್ಕೆ ಹಿಂದೆ ಯಾವ ರೂಟಿಂದ ರ್ಯಾಲಿ ಮಾಡಬೇಕು, ಸ್ಟೇಜ್ ಮೇಲೆ ಯಾರಿರಬೇಕು, ಮೋದಿಯವ್ರ ಸುತ್ತ ಯಾರಿರಬೇಕು, ಮೋದಿಯವ್ರ ರ್ಯಾಲಿ ಆದರೆ ಅಲ್ಲಿ ಅವರು ಯಾರನ್ನ ಭೇಟಿ ಆಗಬೇಕು, ಇದೆಲ್ಲದಕ್ಕೂ ಕೂಡ ವಾರಗಟ್ಟಲೆ ಹಿಂದಿನಿಂದ ಪ್ರೋಟೋಕಾಲ್ ಕಾರ್ಯವಿಧಾನಗಳನ್ನು ಹೇಳಿಕೊಡಲಾಗುತ್ತೆ. ಇನ್ನೊಂದು ವಿಚಾರ ಹೇಳಬೇಕು, ಒಂದು ರಸ್ತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹೋಗ್ತಾ ಇದ್ರೆ ಕೆಲವರಿಗೆ ಅನ್ಸುತ್ತೆ ಪಕ್ಕದಲ್ಲಿರುವಂಥ ಬಿಲ್ಡಿಂಗ್ಗಳ ಮೂಲಕ ಯಾರಾದರೂ ಅವರ ಮೇಲೆ ಅಟ್ಯಾಕ್ ಮಾಡಬಹುದಲ್ವಾ ಅಂತ ಹೇಳಿ. ಸೊ ಇಲ್ಲಿ ಏನ್ ಮಾಡಲಾಗಿರ್ತಂದ್ರೆ, ಅವ್ರು ಯಾವ ರೂಟಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರೋ ಅಥವಾ ರ್ಯಾಲಿ ಮಾಡ್ತಾ ಇರ್ತಾರೋ ಅದರ ಪಕ್ಕದಲ್ಲಿರುವಂತಹ ಎಲ್ಲಾ ಬಿಲ್ಡಿಂಗ್ಗಳಲ್ಲೂ ಕೂಡ ಅವರ ಸೆಕ್ಯೂರಿಟಿ ಆಫೀಸರ್ಗಳು ಇರ್ತಾರೆ.
ಪ್ರತಿಯೊಂದು ಮನೆಯಲ್ಲೂ ಕೂಡ ಅವರು ಇರ್ತಾರೆ. ಅವರು ಅಲ್ಲಿಂದ ಪಾಸ್ ಆಗೋ ತನಕ ಅವರು ಅಲ್ಲೇ ಇರಬೇಕಾಗತ್ತೆ. ಇದು ಸೆಕ್ಯೂರಿಟಿ ಪ್ರೋಟೋಕಾಲ್. ಆದರೆ ಪ್ರೋಟೋಕಾಲ್ ಅನ್ನೋದು ಕೇವಲ ಸೆಕ್ಯೂರಿಟಿ ಮಾತ್ರವಲ್ಲ, ನ್ಯಾಷನಲ್ ಅವಾರ್ಡ್ ಪಡಿಬೇಕಾದ್ರೂ ಕೂಡ ಈ ಒಂದು ಪ್ರೋಟೋಕಾಲ್ನ ಫಾಲೋ ಮಾಡಬೇಕಾಗುತ್ತೆ. ಉದಾಹರಣೆಗೆ ನೀವು ರಾಷ್ಟ್ರಪತಿಗಳನ್ನ ಟಚ್ ಮಾಡೋ ಹಾಗಿಲ್ಲ, ಹೆಚ್ಚು ಮಾತಾಡೋ ಹಾಗಿಲ್ಲ, ಇಲ್ಲಿಂದ ಬರಬೇಕು, ಇಲ್ಲಿಯೇ ನಿಂತು ನಮಸ್ಕಾರ ಮಾಡಬೇಕು, ಇಷ್ಟೇ ಅಂತರದಲ್ಲಿ ನೀವು ಇರಬೇಕು, ಹೀಗೆಲ್ಲ ಪ್ರೋಟೋಕಾಲ್ ಪ್ರೊಸೀಜರ್ ಇರುತ್ತೆ. ಇನ್ನು ಕೊನೆಯದಾಗಿ ನಾವು ಜಾಮರ್ ಟೆಕ್ನಾಲಜಿ ಮತ್ತು ಸೈಬರ್ ಸೆಕ್ಯೂರಿಟಿ ಬಗ್ಗೆ ಮಾತಾಡಲೇಬೇಕು. ನೀವು ನರೇಂದ್ರ ಮೋದಿಯವರು ಕಾರ್ನಲ್ಲಿ ಬರುವ ದೃಶ್ಯಗಳನ್ನ ನೋಡಿರ್ತೀರ. ನೀವು ಈ ಕಾರನ್ನು ಕೂಡ ನೋಡಿರ್ಬೋದು. ಇದಕ್ಕೆ ಜಾಮರ್ ಕಾರ್ಗಳು ಅಂತ ಕರೆಯಲಾಗುತ್ತೆ. ಏನು ಹಾಗಂದ್ರೆ ಇದರ ಕೆಲಸ ಏನು ಬನ್ನಿ ಹೇಳ್ತೀನಿ. ಜಾಮರ್ ಕಾರ್ಗಳು ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿ ಅಥವಾ ಸೇನೆಯ ಕಾನ್ವಾಯ್ಗಳ ಸುರಕ್ಷತೆಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲ್ಪಟ್ಟಿರುವ ವಾಹನಗಳಾಗಿರ್ತವೆ. ಇವುಗಳು ರೇಡಿಯೋ ಫ್ರೀಕ್ವೆನ್ಸಿಯನ್ನ, ಮೊಬೈಲ್ ಸಿಗ್ನಲ್ಗಳನ್ನು ಮತ್ತು ಸ್ಯಾಟಲೈಟ್ನ ಸಿಗ್ನಲ್ಗಳನ್ನು, ಎಲೆಕ್ಟ್ರಾನಿಕ್ ಸಿಗ್ನಲ್ಗಳನ್ನು ಕೂಡ ಜಾಮ್ ಮಾಡುವಂಥ ಸಾಧನಗಳನ್ನು ಇವು ಹೊಂದಿರ್ತವೆ. ಇವುಗಳ ಮುಖ್ಯ ಉದ್ದೇಶ ಏನಂದ್ರೆ remote control improvised explosive devices ಅಥವಾ ಬಾಂಬ್ಗಳನ್ನು ದೂರದಿಂದಲೇ ನಿಷ್ಕ್ರಿಯಗೊಳಿಸುವಂತೆ ಮಾಡುವಂಥದ್ದು. ಇವು ಎಸ್ ಯು ವಿಗಳಂತಹ ಬಲಿಷ್ಠ ವಾಹನಗಳಲ್ಲಿ ಇನ್ಸ್ಟಾಲ್ ಮಾಡಲ್ಪಟ್ಟಿರ್ತವೆ. ಆಂಟೆನಾಗಳು, ಕೂಲಿಂಗ್ ಸಿಸ್ಟಮ್ಗಳು ಮತ್ತು ಹೈ ಪವರ್ ಜನರೇಟರ್ ಕೂಡ ಇದರಲ್ಲಿ ಇರುತ್ತೆ. ಇವುಗಳನ್ನ ವಿಶ್ವದಾದ್ಯಂತ ಇಸ್ರೇಲ್, ಭಾರತ, ಅಮೆರಿಕ, ರಷ್ಯಾದಂಥ ದೇಶಗಳ ಸುರಕ್ಷತೆಯ ಸಂಸ್ಥೆಗಳು ಬಳಸ್ತವೆ. ಇದು ಎಲ್ಲಿ ಉಪಯೋಗ ಬರುತ್ತೆ ಅಂದ್ರೆ ಎಲ್ಲಾದರೂ ಸೆಕ್ಯೂರಿಟಿ ಬ್ರೀಚ್ ಆದ್ರೆ ಇದು ಉಪಯೋಗ ಬರುತ್ತೆ. ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪಂಜಾಬ್ಗೆ ಭೇಟಿ ನೀಡಿದರು. ಸೊ ಆ ಸಂದರ್ಭದಲ್ಲಿ ಅಚಾನಕ್ಕಾಗಿ ಫ್ಲೈಓವರ್ ಮೇಲೆ ಹೋಗ್ತಿರ್ಬೇಕಾದ್ರೆ ಪ್ರತಿಭಟನಾಕಾರರು ಅಡ್ಡಿಪಡಿಸ್ತಾರೆ. ಈ ಸಂದರ್ಭದಲ್ಲಿ ಈ ಜಾಮರ್ಗಳು ಪ್ರಧಾನಿ ಸುತ್ತಮುತ್ತ ಇರುವಂತಹ ಎಲ್ಲಾ ಎಲೆಕ್ಟ್ರಾನಿಕ್ ವ್ಯವಸ್ಥೆಯನ್ನು ಹತೋಟಿಗೆ ತೆಗೆದುಕೊಳ್ತಾರೆ ಮತ್ತು ಪ್ರಧಾನಿ ರಕ್ಷಣೆ ಮಾಡ್ತಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚೆನ್ನೈಯಲ್ಲಿ ಆಂಟಿ ಡ್ರೋನ್ ಜಾಮರ್ಗಳು ಕೂಡ ಬಳಸಲಾಯಿತು. ಯಾಕೆಂದ್ರೆ ಯಾರು ಕೂಡ ಮೋದಿಯವರ ವಾಹನದ ಮೇಲೆ ಡ್ರೋನ್ ಹಾರಿಸದೇ ಇರಲಿ ಅಂತ. ಇನ್ನು ಸೈಬರ್ ಸೆಕ್ಯೂರಿಟಿ ವಿಷಯಕ್ಕೆ ಬಂದ್ರೆ ವಿಶ್ವ ನಾಯಕರ ಸಂರಕ್ಷಣೆಯಲ್ಲಿ ಇದು ಕೂಡ ಅತ್ಯಂತ ಮಹತ್ವದ್ದು. ಈಗ ನಾಯಕರ ವೈಯಕ್ತಿಕ ಇಮೇಲ್ಗಳಿರ್ಬೋದು, ಡಿಜಿಟಲ್ ಮಾಹಿತಿ ಇರ್ಬೋದು, ಅಧಿಕೃತ ದಾಖಲೆಗಳಿರ್ಬೋದು, ಅವರ ಸಂವಹನ ವ್ಯವಸ್ಥೆಗಳಿರ್ಬೋದು, ಯಾವುದೂ ಕೂಡ ಸೈಬರ್ ದಾಳಿಗೆ ಸಿಗಬಾರ್ದು ಅನ್ನೋದೇ ಇದರ ಉದ್ದೇಶ. ಇದಕ್ಕಾಗಿ ಭದ್ರತಾ ತಂಡ ತಮ್ಮದೇ ಆದಂಥ ಸೈಬರ್ ಸೆಕ್ಯೂರಿಟಿ ತಂತ್ರಗಳನ್ನು, ಎಕ್ಸ್ಪರ್ಟ್ಗಳನ್ನು ಹೊಂದಿರುತ್ತೆ. ಈಗ ಉದಾಹರಣೆಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟರ್ನ ನೀವು ನೋಡಿರ್ತೀರ. ಅವರ ಎರಡನೇ ಅವಧಿಯಲ್ಲಿ ಅವರು ಎಷ್ಟು ಟ್ವೀಟ್ ಮಾಡಿದ್ದಾರೆ? ಯಾವುದನ್ನು ಮಾಡಿಲ್ಲ. ಯಾಕೆ ಅಂದ್ರೆ ಅವರ ಅಧಿಕೃತ ಖಾತೆಯಿಂದ ನಾರ್ಮಲ್ ಆಗಿ ನಾವು ನೀವು ಮಾಡೋ ಹಾಗೆ ಟ್ವೀಟ್ಗಳು ಬರೋದಿಲ್ಲ. ಅಂದ್ರೆ ಟೈಪ್ ಮಾಡೋದು ಅದೆಲ್ಲವೂ ಇರೋದಿಲ್ಲ. ಸೊ ಅದ್ರ ಬದಲಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವರ ಟ್ವೀಟ್ನ ಒಂದು ಪಿಕ್ಚರ್ನ ಪೋಸ್ಟ್ ಮಾಡ್ತಾರೆ. ಯಾಕೆ ಹೀಗೆ ಅನ್ನೋದ್ರ ಹಿಂದೆ ಪ್ರಾಯಶಃ ಒಂದು ಸೈಬರ್ ಸೆಕ್ಯೂರಿಟಿಯ ತಂತ್ರಗಾರಿಕೆ ಕೂಡ ಇರಬಹುದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಿಶ್ವದ ಅಗ್ರಗಣ್ಯ ನಾಯಕರು ಪಾಲಿಸುವ ವಿಶೇಷವಾದ, ವಿಚಿತ್ರವಾದ, ವಿಲಕ್ಷಣವಾದ, ಆದರೆ ಸುರಕ್ಷತೆಗೆ ಅತ್ಯಗತ್ಯವಾದ ಕಾರ್ಯವಿಧಾನಗಳನ್ನ ನಾವು ನೋಡಿದ್ವಿ. ಕೆಲವೊಂದು ನಾರ್ಮಲ್ ಅನ್ಸ್ಬೋದು, ಕೆಲವೊಂದು ಅಬ್ನಾರ್ಮಲ್ ಅನ್ಸ್ಬೋದು, ಕೆಲವೊಂದು ಛೀ ಥೂ ಕೂಡ ಅನ್ಸ್ಬೋದು. ಆದರೆ ಆಳವಾಗಿ ನೋಡಿದ್ರೆ ಅರ್ಥ ಆಗೋದೇನೆಂದ್ರೆ ಈ ವಿಶ್ವ ನಾಯಕರ ಒಂದು ಸಣ್ಣ ಕೂದಲು ಸಿಕ್ಕರೂ ಕೂಡ ಅದರಿಂದ ಅವರನ್ನು ಕೊಲ್ಲುವಷ್ಟು ಡೇಂಜರ್ ಆದಂಥ ಶಸ್ತ್ರಾಸ್ತ್ರಗಳು ಈಗ ಭಯೋತ್ಪಾದಕರ ಬಳಿ ಇವೆ ಅಥವಾ ಶತ್ರು ರಾಷ್ಟ್ರಗಳ ಬಳಿ ಇರ್ತವೆ. ಸೊ ಹೀಗಾಗಿ ನಾಯಕರ ಸುರಕ್ಷತೆಯೇ ದೇಶದ ಸುರಕ್ಷತೆ ಆಗಿರೋದ್ರಿಂದ ಇಂಥ ವಿಚಿತ್ರವಾದ, ವಿಶೇಷವಾದ ಅದರ ಕಟ್ಟುನಿಟ್ಟಿನ ಕ್ರಮಗಳನ್ನ ಎಲ್ಲ ದೇಶಗಳು ಕೂಡ ಕೈಗೊಳ್ತವೆ. ಇಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಇದರ ಹೊರತಾಗಿ ನಮ್ಮ ಪುರಾತನ ಕಾಲದಲ್ಲಿ ಇರಬಹುದು ಅಥವಾ ಇವತ್ತಿನ ಸಮಕಾಲೀನ ಕಾಲದಲ್ಲಿರಬಹುದು, ಯಾವುದಾದ್ರೂ ಇನ್ನೂ ವಿಚಿತ್ರವಾಗಿರುವಂಥ ಸೆಕ್ಯೂರಿಟಿ ಸಿಸ್ಟಮ್ಗಳು ನಿಮ್ಮ ಗಮನಕ್ಕೆ ಏನಾದರೂ ಬಂದಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ ಗೌರೀಶ್ ಅಕ್ಕಿ ಸ್ಟುಡಿಯೋ, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.